ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 198ನೇ ಎಪಿಸೋಡ್ನಲ್ಲಿ ವಾಯ್ಸ್ ಕಲ್ಚರ್ ಅಥವಾ ಕಂಠ ಸ್ವರ ಸಂಸ್ಕೃತಿ ಎಂಬ ವಿಷಯದ ಮೇಲೆ ಸಂಕ್ಷಿಪ್ತದಲ್ಲಿ ಮಾತನಾಡಲು ಪ್ರಯತ್ನ ಮಾಡುತ್ತೇನೆ. ವಿದ್ಯಾರ್ಥಿಗಳೇ, ಮೊದಲೇ ಪಾಯಿಂಟ್ ಏನು ಹೇಳಬೇಕಾಗಿದೆ ಅಂತಂದರೆ, ಸಂಗೀತದಲ್ಲಿ ಗಾಯನ ಪ್ರಧಾನವಾಗಿದೆ. ವಾದನ ಅಥವಾ ನೃತ್ಯಗಳಿಗೆ ಗಾಯನವೇ ಮೂಲ. ಗಾಯನಕ್ಕೆ ಮೂಲವಾಗಿ ಬೇಕಾಗಿರುವುದು ಮಧುರವಾದ ಧ್ವನಿ, ಮಧುರವಾದ ನಾದ. ನಾದದ ಅರ್ಥ ಧ್ವನಿ. ಧ್ವನಿಯಲ್ಲಿ ಎರಡು ಪ್ರಕಾರಗಳಿವೆ, ಒಂದು ಕರ್ಕಶ ಧ್ವನಿ, ಒಂದು ಇಂಪಾದ ಧ್ವನಿ. ಯಾವ ಧ್ವನಿಯು ಇಂಪಾಗಿದೆಯೋ, ಮಧುರವಾಗಿದೆಯೋ, ಮನಸ್ಸಿಗೆ ಆನಂದವನ್ನು ನೀಡುತ್ತದೆಯೋ ಆ ಧ್ವನಿಯನ್ನು ನಾವು ಸಂಗೀತ ಜಗತ್ತಿನಲ್ಲಿ ಬಳಸಿಕೊಂಡಿದ್ದೇವೆ, ಉಪಯೋಗಿಸಿಕೊಂಡಿದ್ದೇವೆ. ಆ ಯಾವ ಧ್ವನಿಯು ಇಂಪಾಗಿದೆಯೋ, ಮನಸ್ಸಿಗೆ ಆನಂದವನ್ನು ನೀಡುತ್ತದೆಯೋ ಆ ಧ್ವನಿಗೆ ನಾವು ನಾದ್ ಅಂತ ಕರಿತೀವಿ. ಹಂಗಾರೆ ನಾದ್ ಅಂದ್ರೇನು? ನಾದ್ ಅಂದ್ರೆ ಇಂಪಾದ ಧ್ವನಿ. ಇಂಪಾದ ಧ್ವನಿ ಅಂದರೆ ಅದಕ್ಕೆ ನಾದ್ ಅಂತ ಕರಿತೀವಿ. ನಾದದಲ್ಲಿ ಶ್ರುತಿಗಳಿವೆ, ಶ್ರುತಿಯಲ್ಲಿ ಸ್ವರಗಳಿವೆ. ನೋಡ್ರಿ, ಒಂದಕ್ಕೊಂದು ಲಿಂಕು ಹೇಗಿದೆ ಅಂತ. ತದನಂತರ ರಾಗ, ರಾಗಿಣಿ, ಆಲಾಪ, ಹಿಂಗೆ ಸಮುದ್ರಾಕಾರವಾಗಿ ಸಂಗೀತ ಜಗತ್ತು ಬೆಳೆಯಿತು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆಂದರೆ, ಗಾಯನದಲ್ಲಿ ಧ್ವನಿಯ ಮಹತ್ವ, ಧ್ವನಿಯ ಪಾತ್ರ, ಧ್ವನಿಯ ಪ್ರಾಮುಖ್ಯತೆ ಹೇಗಿದೆ ನೋಡ್ರಿ ಅಂಥೇಳಿ ಆ ಹಿನ್ನೆಲೆ ಒಳಗೆ ನಾನು ಹೇಳ್ತಾ ಇದ್ದೇನೆ. ಇನ್ನು ಎರಡನೇ ಪಾಯಿಂಟ್ ಅಂದ್ರೆ, ಧ್ವನಿಯಿಂದ ನಾವು ಗಾಯನ ಹಾಡ್ತೇವೆ, ಹೌದಾ? ಧ್ವನಿಯಿಂದ ನಾವು ಕಂಠದಿಂದ ಮಾತಾಡ್ತೀವಿ, ಹಾಡ್ತೀವಿ. ಆ ಹಿನ್ನೆಲೆ ಒಳಗೆ ನಾವು ವಿಚಾರ ಮಾಡಿದಾಗ ವಾಯ್ಸ್ ಕಲ್ಚರ್ ಅಂದ್ರೇನು, ಕಂಠ ಸ್ವರ ಸಂಸ್ಕೃತಿ ಅಂದ್ರೇನು ಅನ್ನುವಂಥ ಮಾತು ಬರ್ತದೆ. ನಿಮಗೆ ಸಿಂಪಲಾಗಿ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕೃತಿ, ಒಳ್ಳೆ ಟ್ರೈನಿಂಗ್ ಅವನಿಗೆ ಕೊಟ್ಟೆ ಅಂದರೆ ಸಮಾಜದ ಜನ ಏನಪ್ಪ ನಿಮ್ಮ ಮಕ್ಕಳಿಗೆ ಭಾಳ ಚಂದ ಟ್ರೈನಿಂಗ್ ಕೊಟ್ರಿ, ಭಾಳ ಸಂಸ್ಕೃತಿ ಕೊಟ್ರಿ ಅಂಥೇಳಿ ಜನ ಅಂತದ. ಅಕಸ್ಮಾತಾಗಿ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಟ್ರೈನಿಂಗ್ ಕೊಡಲಿಲ್ಲ, ಬರೀ ಬೈಕೊಂತ ಅಡ್ಡಾಡಂತ ಹೇಳಿದ್ವಿ ಅಂತಂದರೆ ಸಮಾಜದ ಜನ ಏನು ರೀ ನಿಮ್ಮ ಮಕ್ಕಳಿಗೆ ಬುದ್ಧಿಲ್ಲ, ಏನೂ ಇಲ್ಲ, ಒಂದು ಸಂಸ್ಕೃತಿ ಇಲ್ಲ, ಏನು ಒಂದು ನಮೂನೆ ಆದಾರ ಹುಡುಗರು ಅಂಥೇಳಿ ಹಿಂಗೆ ಸಮಾಜದ ಜನ ನಮ್ಗೆ ಹೇಳ್ತದ. ಹಂಗಾರೆ ವಾಯ್ಸ್ ಕಲ್ಚರ್ ಇದೇ ಪ್ರಕಾರ ವಾಯ್ಸ್ ಕಲ್ಚರ್ ಅಂದ್ರೇನು, ಕಂಠಸ್ವರ ಸಂಸ್ಕೃತಿ ಅಂದ್ರೇನು, ಅದ್ರ ಬಗ್ಗೆ ನಾವು ವಿಚಾರ ಮಾಡಿದಾಗ ಎಷ್ಟೋ ಜನ ಹಾಡಬೇಕಂತಾರೆ, ಅವರಿಗೆ ಕಂಠದಲ್ಲಿ ಧ್ವನಿ ಇರೋದಿಲ್ಲ, ಕಂಠದಲ್ಲಿ ನಾದ ಇರೋದಿಲ್ಲ. ಅವರು ಹೆಂಗೆ ಹಾಡ್ತಾರಪ್ಪ ಅಂದರೆ ಅದೇ ಸದಾಗ ರೇ, ರೇದಾಗ ಗ ಎಲ್ಲ ಅದರೊಳಗೆ ಹಾಡ್ತಾರೆ, ಬಟ್ ಅದು ಗಾಯನ ಆಗೋದಿಲ್ಲ. ಅಂದರೆ ಕಂಠಕ್ಕೆ ಅವರು ಸರಿಯಾಗಿ ಟ್ರೈನಿಂಗ್ ಕೊಟ್ಟಿಲ್ಲ.
ವಾಯ್ಸ್ ಕಲ್ಚರ್, ವಾಯ್ಸ್ ಅಂತ ಅಂದರೆ ಧ್ವನಿ, ಕಲ್ಚರ್ ಅಂದರೆ ಸಂಸ್ಕೃತಿ. ಇನ್ನು ಕನ್ನಡದಾಗ ಅದು ಇಂಗ್ಲೀಷ್ದಲ್ಲಿದೆ, ಇನ್ನು ಕನ್ನಡದಾಗ ಹೇಳಬೇಕು ಅಂದರೆ ಕಂಠ. ಕಂಠ ಅಂದರೆ ಧ್ವನಿ, ಕಂಠ ಅಂದರೆ ಕಂಠ, ಸ್ವರ ಅಂದರೆ ಸ್ವರಗಳು, ಆಮೇಲೆ ಕಲ್ಚರ್ ಅಂದರೆ ಸಂಸ್ಕೃತಿ ಅಂದರೆ ಧ್ವನಿಗೆ ಸ್ವರಗಳ ಸಂಸ್ಕೃತಿಯನ್ನು ಅಳವಡಿಸಬೇಕು ಅಂತ ಅದರ ಅರ್ಥ. ಧ್ವನಿ ಅದ ಹಾಡ್ಲಿಕ್ಕೆ ಬರೋದಿಲ್ಲ, ಯಾಕಂತಾರೆ ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತದಲ್ಲಿ ಸರಳವಾಗಿ ಹಾಡಬೇಕು, ಅದು ಬರೋದಿಲ್ಲ. ಯಾಕಂದರೆ ನಮ್ಮ ಕಂಠಕ್ಕೆ ನಾವು ತರಬೇತಿ ಕೊಟ್ಟಿಲ್ಲ, ಸಂಸ್ಕೃತಿ ಕೊಟ್ಟಿಲ್ಲ. ಎದ್ರ ಸಂಸ್ಕೃತಿ? ಸ್ವರಗಳ ಸಂಸ್ಕೃತಿ ಕೊಟ್ಟಿಲ್ಲ ನಾವು. ಸ್ವರಗಳನ್ನು ಹೆಂಗೆ ಹಾಡಬೇಕು? ಇರುವ 12 ಸ್ವರ, 7 ಶುದ್ಧ, 5 ಕೋಮಲ. ಈ ಸ್ವರಗಳ ಮೇಲೆ ಕಮಾಂಡಿಟಿ ಮಾಡಲಿಕ್ಕೆ ಆ ಕಂಠದಿಂದ ಕಮಾಂಡಿಟಿ ಮಾಡಬೇಕಾಗ್ತದೆ. ಅದು ಕಮಾಂಡಿಟಿ ಮಾಡಲಿಲ್ಲ ಅಂತಂದರೆ ಅವರಿಗೆ ಹಾಡಲಿಕ್ಕೆ ಬರೋದೇ ಇಲ್ಲ. ಅದಕ್ಕೆ ವಾಯ್ಸ್ ಕಲ್ಚರ್, ಧ್ವನಿಗೆ ಸಂಸ್ಕೃತಿಯನ್ನು ಕಲಿಸ್ಬೇಕು. ಕಂಠ ಸ್ವರ ಸಂಸ್ಕೃತಿ ಈ ನಮ್ಮ ಕಂಠಕ್ಕೆ ಅಥವಾ ಈ ಧ್ವನಿ ಪೆಟ್ಟಿಗೆ, ಧ್ವನಿ ಪೆಟ್ಟಿಗೆನೂ ಅಂತೇವೆ ಅದಕ್ಕೆ. ಈ ಧ್ವನಿ ಪೆಟ್ಟಿಗೆಗೆ ಸ್ವರಗಳದ್ದು ಏನು ಸಂಸ್ಕೃತಿಯನ್ನು ಅಳವಡಿಸ್ಬೇಕು. ಅದಕ್ಕೆ ಈ ಧ್ವನಿ ಪೆಟ್ಟಿಗೆಗೆ ನಾವು ಟ್ರೈನಿಂಗ್ ಕೊಡಬೇಕು, ಹೇಗೆ ಹಾಡಬೇಕು, ಮಂದ್ರ ಸಪ್ತಕ್, ಮಧ್ಯ ಸಪ್ತಕ್, ತಾರ್ ಸಪ್ತಕದಲ್ಲಿ ಹೆಂಗೆ ಓಡಾಡಬೇಕು ಅನ್ನೋದಂಥದನ್ನು ಸಂಸ್ಕೃತಿ, ಸ್ವರಗಳ ಸಂಸ್ಕೃತಿಯನ್ನು ಈ ನಮ್ಮ ಕಂಠಕ್ಕೆ ಒದಗಿಸಿದಾಗ ಆವಾಗ ಅಲ್ಲಿ ಹಾಡಲಿಕ್ಕೆ ದಾರಿ ಆಗ್ತದ. ಇದೇ ಹಿನ್ನೆಲೆ ಒಳಗೆ ಕಂಠ ಸ್ವರ ಸಂಸ್ಕೃತಿ ಅಂದ್ರೆ ಇದೇ ಅರ್ಥ, ವಾಯ್ಸ್ ಕಲ್ಚರ್ ಅಂದ್ರೆ ಇದೇ ಅರ್ಥ. ಧ್ವನಿಗೆ ಸಂಸ್ಕೃತಿ ಕಲಿಸ್ರಿ. ಎದ್ರ ಸಂಸ್ಕೃತಿ? ಸ್ವರಗಳ ಸಂಸ್ಕೃತಿ, ಕಂಠ ಸ್ವರ ಸಂಸ್ಕೃತಿ. ಕಂಠಕ್ಕೆ ಸ್ವರದ ಸಂಸ್ಕೃತಿಯನ್ನು ಟ್ರೈನಿಂಗ್ ಕೊಡ್ರಿ. ಅದಕ್ಕೆ ಈ ಧ್ವನಿ ಪೆಟ್ಟಿಗೆಗೆ ಈ 12 ಸ್ವರಗಳನ್ನು ಪರಿಚಯ ಮಾಡಿಸ್ರಿ, ಸಾಧನೆ ಮಾಡಿಸ್ರಿ, ಹಗಲು ರಾತ್ರಿ ಕೂಡ ಅವನಿಗೆ ಟ್ರೈನಿಂಗ್ ಕೊಡ್ರಿ. ಆ ಧ್ವನಿ ಪೆಟ್ಟಿಗೆಗೆ ಸಂಗೀತದ ಈ ಎಲ್ಲ ವಸ್ತುಗಳನ್ನು ಅಳವಡಿಸ್ರಿ ಅಂತ ಹೇಳ್ದಂಗೆ ಅದಕ್ಕೆ ಕಂಠ ಸ್ವರ ಸಂಸ್ಕೃತಿ ಅಂಥೇಳಿ ನಾವು ಕರಿತೀವಿ. ಕಂಠಕ್ಕೆ ಸ್ವರದ ಸಂಸ್ಕೃತಿ ಇಲ್ಲ ಅಂದರೆ ಅವ್ರಿಗೆ ಹಾಡಲಿಕ್ಕೆ ಬರುವುದಿಲ್ಲ. ಎಷ್ಟೋ ಜನ ಹಾಡಲಿಕ್ಕೆ ಬರೋದೇ ಇಲ್ಲ, ಪ್ರಯತ್ನ ಮಾಡ್ತಾರೆ. ಸ ಮ್ಯಾಗ, ನೀ ಕೆಳಗೆ, ರೇ ಕೆಳಗೆ, ಅದಕ್ಕಿಂತ ಕೆಳಗೆ ಎದೋ ತದೋ ಹಾಡ್ತಾರೆ. ಅಂದರೆ ಅವರ ಧ್ವನಿಗೆ ಸಂಗೀತ ಸಂಸ್ಕೃತಿಯನ್ನು ಕೊಟ್ಟಿಲ್ಲ ಅಂತ ಅರ್ಥ. ಯಾರು ಸರಿಯಾಗಿ ಹಾಡ್ತಾರ ಅವರು ತಮ್ಮ ಕಂಠಕ್ಕೆ, ತಮ್ಮ ಧ್ವನಿ ಪೆಟ್ಟಿಗೆಗೆ ಸರಿಯಾಗಿ ಏನು ಸಂಸ್ಕೃತಿ, ಸ್ವರಗಳ ಸಂಸ್ಕೃತಿಯನ್ನು ಕಲಿಸ್ಯಾರಂತ ಅರ್ಥ. ಎಷ್ಟೋ ಮಂದಿ ಹಾಡ್ತಾರೆ, ಚೆನ್ನಾಗಿ ಹಾಡ್ತಾರೆ, ಆದ್ರೆ ಅವರ ಟ್ರೈನಿಂಗ್ ಇಲ್ಲದ ಹೌದು ಅನ್ನೋಂಗೆ ತಮ್ಮ ಒಂದು ಲಿಮಿಟೆಡ್ ಒಳಗೆ ಹೌದು ಅನ್ನೋಂಗೆ ಹಾಡ್ತಾರೆ.
ಆ ಹಿನ್ನೆಲೆ ಒಳಗೆ ಏನಪ್ಪ ಅಂತಂದರೆ, ವಾಯ್ಸ್ ಕಲ್ಚರ್ ಅಂದರೆ ಅಥವಾ ಕಂಠ ಸ್ವರ ಸಂಸ್ಕೃತಿ ಅಂದರೆ ನಮ್ಮ ಕಂಠಕ್ಕೆ, ನಮ್ಮ ಧ್ವನಿ ಪೆಟ್ಟಿಗೆಗೆ, ವೋಕಲ್ ಕಾರ್ಡ್ಸ್, ಅದಕ್ಕೆ ಏನು ಸ್ವರಗಳದ್ದು ಸಂಸ್ಕೃತಿ ಕೊಟ್ಟು ಆತನನ್ನು ಒಳ್ಳೆಯ ಕಲಾವಿದನನ್ನಾಗಿ ಮಾಡುವುದೇ ಇದಕ್ಕೆ ನಾವು ಕಂಠ ಸ್ವರ ಸಂಸ್ಕೃತಿ ಅಂಥೇಳಿ ನಾವು ಕರಿತೀವಿ. ತಿಳಿದ್ರ? ಇನ್ನು ಧ್ವನಿಯಲ್ಲಿ ಅನೇಕ ಪ್ರಕಾರದ ಧ್ವನಿಗಳಿವೆ. ಆ ಧ್ವನಿಯಲ್ಲಿ ಏನು ಬರ್ತದಪ್ಪ ಅಂತಂದರೆ ನೋಡಿರಿ, ಅದಕ್ಕಿಂತ ಮೊದಲು ಇನ್ನೊಂದು ಪಾಯಿಂಟು, ಕೆಲವು ಮಂದಿಗೆ ಗಾಡ್ ಗಿಫ್ಟ್ ಇರ್ತದೆ. ಅವರು ಹುಟ್ಟಿದ ನಂತರ ಕೆಲವೊಂದು ವರ್ಷದ ನಂತರ ಅವ್ರಿಗೆ ನ್ಯಾಚುರಲ್ ಆಗಿ 12 ಸ್ವರಗಳು ಸ್ವಇಚ್ಛೆಯಿಂದ ತಮ್ಮಷ್ಟಕ್ಕೆ ತಾವೇ ಪ್ರಕಟ ಆಗ್ತದೆ. ಅವರ ಕಂಠದ ಮುಖಾಂತರ ಸ್ವರಗಳನ್ನು ಆ್ಯಸ್ it is ಹಾಡ್ತಾರೆ. ಅದಕ್ಕೆ ಗಾಡ್ ಗಿಫ್ಟ್ ಅಂತೀವಿ. ಇನ್ನೊಂದು ಶ್ರಮದಿಂದ ಅವ ಹಗಲು ರಾತ್ರಿ ಕುಂತ್ಕೊಂಡು ಶ್ರಮ ಮಾಡಿ ತನ್ನ ಧ್ವನಿ ಪೆಟ್ಟಿಗೆಗೆ ಸ್ವರಗಳ ಸಂಸ್ಕೃತಿಯನ್ನು ಅಳವಡಿಸಿ ಹಗಲು ರಾತ್ರಿ ರಿಯಾಜ್ ಮಾಡಿ ಆತ ಒಳ್ಳೆಯ ಸಂಗೀತಗಾರ ಆಗ್ತಾನೆ. ನೋಡ್ರಿ, ವಾಯ್ಸ್ ಕಲ್ಚರ್, ಕಂಠಕ್ಕೆ ಸ್ವರಗಳ ಸಂಸ್ಕೃತಿಯನ್ನು ಒದಗಿಸೋದು, ಪರಿಚಯ ಮಾಡಿಸೋದು ಅನ್ನುವಂಥ ಮಾತು ಬರ್ತದೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಾರೆ, ಧ್ವನಿ ನೋಡ್ರಿ, ಧ್ವನಿ ಒಂದೇ ಪ್ರಕಾರ ಇಲ್ಲ. ಧ್ವನಿಯಲ್ಲಿ ನೋಡ್ರಿ ಏನದ ಅಂತಾರೆ, ಮೊದಲದ್ದು ಗೋಲು ಧ್ವನಿ, ಶ್ರುತಿ ಯೋಗ್ಯ ಧ್ವನಿ, ಶ್ರವಣಿ ಧ್ವನಿ, ರಂಜಕ ಧ್ವನಿ, ಸ್ವರಗಳ ಸ್ವಚ್ಛತೆ ಧ್ವನಿ, ಗಂಭೀರ ಮತ್ತು ಆಳವಾದ ಧ್ವನಿ ಅನ್ನುವಂಥ ಮಾತು ಕೂಡ ಅಲ್ಲಿ ಬರ್ತದೆ. ಈಗ ಗೊತ್ತಾಯ್ತಾ ವಿದ್ಯಾರ್ಥಿಗಳೇ, ಕಂಠ ಸ್ವರ ಸಂಸ್ಕೃತಿ ಅಂದ್ರೆ ಏನು ಅನ್ನೋದು ಗೊತ್ತಾಯ್ತಾ? ಸರಿ, ಇನ್ನು ಚಿಕ್ಕ ಮಕ್ಕಳು ಮತ್ತು ದೊಡ್ಡವರು, ಸಣ್ಣ ಸಣ್ಣ ಮಕ್ಕಳು ಚಿಕ್ಕ ಮಕ್ಕಳು ಇರ್ತಾರ, ಆಮೇಲೆ ದೊಡ್ಡವರು ಇರ್ತಾರ. ಅವರಿಬ್ಬರು ಧ್ವನಿಯನ್ನು ಕಂಪೇರ್ ಮಾಡಿದ್ರೆ ಬಹಳ ವ್ಯತ್ಯಾಸಗಳನ್ನು ಕಾಣ್ತೀವಿ. ಸಣ್ಣ ಮಕ್ಕಳು ಇನ್ನು ದೇಹದಿಂದ ಬಾಹ್ಯವಾತು ಮತ್ತು ಆಂತರಿಕವಾತು ಅವರು ಡೆವಲಪ್ಮೆಂಟ್ ಆಗಿರೋದಿಲ್ಲ, ಪೂರಾ ಮೆಚ್ಯೂರ್ಡ್ ಆಗಿರೋದಿಲ್ಲ. ಅವ್ರು ಬೆಳೀತಾ ಬೆಳೀತಾ ಆಮೇಲೆ ಒಂದು ಸ್ಟೇಜಿಗೆ ಬಂದು ನಿಲ್ತಾರೆ ಅವರು. ಅಲ್ಲಿ ತನಕ ಅವ್ರದ್ದೇನದಲ್ಲ ಇದು ಧ್ವನಿ ಪೆಟ್ಟಿಗೆ, ವೋಕಲ್ ಕಾರ್ಡ್ಸ್ ಅದಲ್ಲ, ಅದು ಡೆವಲಪ್ಮೆಂಟ್ ಆಗಿರೋದಿಲ್ಲ. ಅದಕ್ಕೆ ಸಣ್ಣ ಮಕ್ಕಳು ಹಾಡಿದರು ಅಂತಂದರೆ ಹೈ ಪಿಚ್ ಇರ್ತದ ಮತ್ತು ತಿನ್ ಆವಾಜ್ ಇರ್ತದ, ಏರು ಧ್ವನಿ ಇರ್ತದ. ಸಣ್ಣ ಮಕ್ಕಳು ಹಾಡಲಿಕ್ಕೆ ಶುರು ಮಾಡಿದ್ರು ಅಂದರೆ ಏರು ಧ್ವನಿ ಇರ್ತದ ಮತ್ತು ತಿನ್ ಆವಾಜ್ ತೆಳ್ಳಗೆ ಇರ್ತದ ಅವ್ರ ಧ್ವನಿ. ಯಾಕಂದರೆ ಅವ್ರ ವೋಕಲ್ ಕಾರ್ಡ್ಸ್ ಏನದಲ್ಲ ಒಳಗಡೆ ಅದು ಡೆವಲಪ್ಮೆಂಟ್ ಆಗಿರೋದಿಲ್ಲ. ಆಮೇಲೆ ಹೆಂಗಂಗೆ ಆತ ದೊಡ್ಡ ಅವಕಂತ ಹೋಗ್ತಾನ, ಆವಾಗ ಅವನ ದೇಹದ ಎಲ್ಲ ಅಂಗಾಂಗಗಳು ಡೆವಲಪ್ಮೆಂಟ್ ಆಗಿ ಮೆಚೂರ್ಡ್ ಆಗಿ ಅವನ ಧ್ವನಿ ಪೆಟ್ಟಿಗೆಯೂ ಕೂಡ ಏನು ವಿಸ್ತಾರವಾಗ್ತದ, ಅಗಲ ಆಗ್ತದ. ಆಮೇಲೆ ಅದು ಏನಾಗ್ತದಪ್ಪ ಅಂದರೆ ಅವನಿಗೆ ಹಾಡಲಿಕ್ಕೆ ಒಂದು ದಾರಿ ಆಗ್ತದ, ವೋಕಲ್ ಕಾರ್ಡ್ಸ್ ಎಲ್ಲ ಬೆಳಿತಾವು, ಲೆಂಗ್ತ್ ಆಗ್ತದ.
ಆವಾಗ ಆತ ಒಂದು ಲೆವೆಲ್ ಬಂದು ಅವನ ಧ್ವನಿ ನಿಲ್ತದ. ಆವಾಗ ಅವ ಏನು ಮಾಡ್ತಾನಪ್ಪ ಅಂದರೆ ಗಾಯನ ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದಕ್ಕೆ ಸಣ್ಣ ಮಕ್ಕಳ ಧ್ವನಿನ ಬೇರೆ, ದೊಡ್ಡವ್ರ ಧ್ವನಿನ ಬೇರೆ. ದೊಡ್ಡವರು ಎಲ್ಲ ಮೆಚೂರ್ಡಾಗಿ ಹೌದು ಅನ್ನೋಂಗೆ ಹಾಡ್ತಾರೆ. ಆದ್ರೆ ಸಣ್ಣ ಮಕ್ಕಳಿಗೆ ಯಾಕೆ ಹಾಡಲಿಕ್ಕೆ ಸಣ್ಣವ್ರದ್ದು ಇದ್ದಾಗ ಹಾಡೋ ಹೊತ್ನ್ಯಾಗ ಅವ್ರದ್ದು ಏನು ಚೀರು ಧ್ವನಿ ಇರ್ತದೆ ಮತ್ತು ತೆಳುವಾದ ಧ್ವನಿ ಇರ್ತದೆ. ಹೆಂಗೆ ದೊಡ್ಡವರಾದ ನಂತರ ಒಂದು ಲೆವೆಲ್ ಬಂದು ಅವರು ಕೂಡ ತಮ್ಮ ಸಂಗೀತವನ್ನು ಹೌದನ್ನೋಂಗೆ ಹಾಡ್ತಾರೆ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದೇನೆ. ಆದ್ರೆ ಗಡಸು ಧ್ವನಿ ಆಗ್ತದೆ. ಮೊದಲ ತೆಳ್ಳಗೆ ಧ್ವನಿ ಇರ್ತದೆ, ಅವ್ರು ಹೆಂಗೆ ಹೆಂಗೆ ದೊಡ್ಡವರಾಗ್ತಾರೋ ಅದು ಆ ಧ್ವನಿ ಚೇಂಜ್ ಆಕ್ಕೊಂತ ಗಡಸು ಧ್ವನಿಯಲ್ಲಿ ಬರ್ತದೆ, ಮಧುರ ಧ್ವನಿ ಆಗ್ತದೆ. ಆಮೇಲೆ ಸ್ವರಗಳ ಸಂಸ್ಕೃತಿ ಆ ಕಂಠಕ್ಕೆ ಅಥವಾ ಆ ಧ್ವನಿ ಪೆಟ್ಟಿಗೆಗೆ ಬಿದ್ದ ನಂತರ ಅವರು ಹೌದನ್ನೋಂಗೆ ಹಾಡ್ತಾರೆ. ಇದಕ್ಕೆ ನಾವು ಏನಂತೇವೆ? ವಾಯ್ಸ್ ಕಲ್ಚರ್, ಕಂಠ ಸ್ವರ ಸಂಸ್ಕೃತಿ. ಆದ್ರೆ ಮಕ್ಕಳಿಗೆ ಸಣ್ಣಂದಿರ್ತಾಗನೇ ಟ್ರೈನಿಂಗ್ ಕೊಡಬೇಕು. ಅವರ ಮಕ್ಕಳಿಗೆ ಸಣ್ಣಂದಿದ್ದಾಗ ಈ ಸ್ವರಗಳ ಬಗ್ಗೆ ಸಂಸ್ಕೃತಿಯನ್ನು ಒದಗಿಸಂತ ಬಂದಾಗ ಅವರು ಕಾಲೇಜ್ ಲೆವೆಲ್ ಬಂದಾಗ ಒಂದು ಲೆವೆಲ್ ಬರ್ತಾರೆ. ಸಣ್ಣದಿರ್ತಾಗ ಹಾಡೋದು ರೀತಿ ನೀತಿ ಬೇರೆ, ಅದೇ ಮೆಚೂರ್ಡ್ ಆದಮೇಲೆ ಹಾಡುವಂಥ ತಿಳ್ಕೊಂಡು ಹಾಡುವಂಥ ಸ್ವರ, ಶ್ರುತಿ, ಲಯ, ತಾಳ ಇವನ್ನೆಲ್ಲ ನೋಡ್ಕೊಂಡು ಹಾಡುವುದಂಥದ್ದು ಅದು ಒಂದು ಲೆವೆಲ್ ಬಂದಾಗ ಅದು ಬರ್ತದೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಇವತ್ತಿನ ಎಪಿಸೋಡ್ನಲ್ಲಿ ವಾಯ್ಸ್ ಕಲ್ಚರ್, ವಾಯ್ಸ್ ಧ್ವನಿ, ಕಲ್ಚರ್ ಸಂಸ್ಕೃತಿ, ಕಂಠ ಸ್ವರ ಸಂಸ್ಕೃತಿ, ಕಂಠಕ್ಕೆ ಸ್ವರಗಳಿಂದ ಸಂಸ್ಕೃತಿಯನ್ನು ಒದಗಿಸಿ ಆತನನ್ನು ಒಂದು ಲೆವೆಲ್ ತರುವಂಥ ಟಾಪಿಕ್ ಬಗ್ಗೆ ಇವತ್ತು ನಾನು ತಮಗೆ ಮಾತಾಡಿದ್ದೇನೆ. ಚೆನ್ನಾಗಿ ಓದ್ರಿ, ಸರಿಯಾಗಿ ಪರೀಕ್ಷೆಯಲ್ಲಿ ಬರೀರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. Thank you very much.